ಗಳಲ್ಲಿ ಮುಗಿಸೋ ಜಾಯಮಾನ ನಂದಲ್ಲ. ಯಾಕೆಂದರೆ ಇವತ್ತು ಬೆಳಿಗ್ಗೆ ಅಷ್ಟೇ ಎರಡು ಗಂಟೆ ಮಾತಾಡ್ಕೊಂಡು ಬಂದಿದ್ದೇನೆ ಯಲಹಂಕ ಹೈಸ್ಕೂಲ್ ಮಕ್ಕಳ ಜೊತೆ. ಅದು ಎರಡು ಗಂಟೆ ಮಾತಾಡಿದ್ರು ಅವರಿಗೆ ಸಾಕಾಗಿಲ್ಲ, ಮತ್ತು ಮಾತಾಡಬೇಕು ಮತ್ತು ಮಾತಾಡಬೇಕಂತ. ಯಾಕೆಂದರೆ it was a mutual dialogue. ಇಂಥ ಡಯಲಾಗ್ಗಳನ್ನು ಸಾವಿರಾರು ನಡೆಸಿದ್ದೀವಿ ಮಕ್ಕಳ ಜೊತೆ. Because ನಮ್ಮ ಸಂವಿಧಾನದ Article fifty one A H ಹೇಳುತ್ತೆ, ಭಾರತದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ವೈಜ್ಞಾನಿಕ ಮನೋಭಾವ ಮೂಡಿಸೋದು ಹಾಗೂ ಪ್ರಶ್ನಿಸುವ ಪ್ರವೃತ್ತಿ ಬೆಳೆಸೋದು ಹಾಗೂ ಮಾನವವಾದ ಬೆಳೆಸೋದು ಅಂತ. ಇಲ್ಲಿ ರಾಘವೇಂದ್ರ ಆಚಾರ್ಯ ಅವರು ಇನ್ವೈಟ್ ಮಾಡಿದರು. ಇನ್ವೈಟ್ ಮಾಡಿದಾಗ ಈ ಪ್ರಶಸ್ತಿ ಸ್ವೀಕಾರಕ್ಕೆ ಬಂದಾಗ ಬೆಳಿಗ್ಗೆ ಮುಟ್ಟೋ ಹಾಗೆ ಟಿಕೆಟ್ ಬುಕ್ ಮಾಡ್ತೀನಿ ಅಂತ ಹೇಳಿದರು. ಬೇಡ ಅಂತ ಹೇಳಿದೆ. ಹೋಗೋದು ಫಿಕ್ಸ್ ಆಗಿದೆ, ಬರೋದು ಒಂದಿನ, ಎರಡು ದಿನ, ಮೂರು ದಿನ, ನಾಲ್ಕು ದಿನ ಹಿಂದೆ ಹೋಯಿತು. ಐದು ಶಾಲೆಗಳಲ್ಲಿ ಸುಮಾರು ಎರಡು ಎರಡೂವರೆ ಗಂಟೆಗಳಷ್ಟು ಕಾಲ ಮೂರು ದಿನದಿಂದ ಡೈಲಾಗ್ ನಡೀತಾ ಇದೆ. ಅದರಲ್ಲಿ ನಾಗರಾಜ್ ಅವರು ಹೇಳಿದ ಹಾಗೆ ಮಕ್ಕಳ ಜೊತೆ ಮಾತಾಡೋದು ಅತಿ ಮುಖ್ಯ, ಅವರಲ್ಲಿ ಚಾರಿತ್ರ್ಯ ಬೆಳೆಸೋದು ಅತಿ ಮುಖ್ಯ. ಈ ಚಾರಿತ್ರ್ಯ ಬೆಳೆಯಬೇಕಾದ್ರೆ ಪ್ರಶ್ನಿಸುವ ಪ್ರವೃತ್ತಿ ಬೆಳೆಯಬೇಕು, ಕ್ರಿಟಿಕಲ್ ಥಿಂಕಿಂಗ್. ಅದು ನಮ್ಮ ದೇಶದಲ್ಲಿ ಬೆಳೆಯದೇ ಇರುವ ಕಾರಣವೇ ಹಲವಾರು ನಮ್ಮ ದುಷ್ಕೃತ್ಯಗಳಿಗೆ ಕಾರಣ. ಪೊಲಿಟಿಷಿಯನ್ ಹಣ ಮಾಡ್ತಾನೆ, ಅವನನ್ನು ಪ್ರಶ್ನಿಸೋದಿಲ್ಲ, ಅದಕ್ಕೇನೆ ಮಾಡ್ತಾನೆ. ಇನ್ನೊಬ್ಬ ಅತ್ಯಾಚಾರ ಮಾಡ್ತಾನೆ, ಅವನನ್ನು ಪ್ರಶ್ನಿಸೋದಿಲ್ಲ, ಅದಕ್ಕೆ ಮಾಡ್ತಾನೆ. ಈ ಪ್ರಶ್ನಿಸುವ ಪ್ರವೃತ್ತಿ ನಮ್ಮ ಮುಂದಿನ ಪೀಳಿಗೆಯಲ್ಲಿ ಬಂದರೆ ಇದೆಲ್ಲ ಅನ್ಯಾಯಗಳು ನಿಂತು ಹೋಗ್ತವೆ ಎಂಬ ಭರವಸೆ ನನಗಿದೆ. ಎರಡು ಸಾವಿರದ ಆರರಲ್ಲಿ ನಾನು ಕೆಲಸಕ್ಕೆ ರಾಜೀನಾಮೆ ಕೊಟ್ಟೆ. ನಾನು ರಿಟೈರ್ ಆಗಿಲ್ಲ. ರಾಜೀನಾಮೆ ಕೊಡಲಿಕ್ಕೆ ಕಾರಣ ಏನು ಅಂತ ಎರಡು ಮಾತಲ್ಲಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಗುಲ್ಬರ್ಗಾ ಜಿಲ್ಲೆಯ ಆಳಂದ ತಾಲೂಕಿನ ಕುಗ್ರಾಮವೊಂದರಲ್ಲಿ ಏಳು ವರ್ಷ ಪ್ರಾಯದ ಹೆಣ್ಮಗಳನ್ನು ಒಂದು ಭಾನಾಮತಿ ಮಾಡೋ ಗ್ಯಾಂಗು ಕಿಡ್ನಾಪ್ ಮಾಡ್ತು. ಎರಡು ದಿನ ಹೊಟ್ಟೆಗಿಲ್ದೆ ಇಟ್ಕೊಂಡಿತ್ತು. ಕೊಲ್ಸ್ಬಿಟ್ಟು ಕೊಂದು ಚರ್ಮವನ್ನು ಸುಲಿದು ಆ ಚರ್ಮದ ಮೇಲೆ ಆ ಭಾನಾಮತಿ ಮಾಡೋನು ಕೂತಿದ್ನಂತೆ.
ಕೂತ್ರೆ ಅವನಿಗೆ ಗುಪ್ತ ನಿಧಿ ಕಾಣುತ್ತೆ ಅಂತ. ಮುಗ್ಧ ಮನಸ್ಸಿನ ಒಂದು ಬಾಲಿಕೆಯ ಚರ್ಮದ ಮೇಲೆ ಕೂತ್ರೆ ಗುಪ್ತ ನಿಧಿ ಕಾಣುತ್ತೆ ಎಂಬುದನ್ನು ಒಬ್ಬ ಮನುಷ್ಯ ಆಲೋಚನೆ ಮಾಡಬೇಕಾದ್ರೂ ಎಂಥ ಒಂದು ದುಷ್ಟ ಶಕ್ತಿ ಅವನಲ್ಲಿ ಇರಬೇಕು. ಇನ್ನೊಂದು ವಿಷಯ ಹೇಳ್ತೀನಿ. ಆ ಊರಿಗೆ ಹೋದೆ, ಕೇಳಿದೆ ಜನರ ಹತ್ರ, ನಿಮ್ಗೆ ಗೊತ್ತಿಲ್ವಾ ಆ ಮನುಷ್ಯ ನಿಮ್ಮ ಮಗುವನ್ನು ಕಿಡ್ನಾಪ್ ಮಾಡಿದಾಗ? ಗೊತ್ತಿತ್ತು. ಒಂದೇ ಒಂದು ವ್ಯಕ್ತಿಯ ಊರಲ್ಲಿ ಬೆರಳೆತ್ತಲಿಲ್ಲ ಆ ಮಗುವನ್ನು ರಕ್ಷಿಸಲಿಕ್ಕೆ. ಯಾಕೆ ಗೊತ್ತಾ? ಬಾನಾಮತಿ ಮಾಡೋರಲ್ಲಿ ವಿಶೇಷವಾದ ಶಕ್ತಿ ಇದೆ. ಹಿಂಗೆ ನೋಡಿದರೆ ಸುಟ್ಟೋಗ್ತೀವಿ, ಹಂಗೆ ಮಾಡಿದರೆ ಸತ್ತೋಗ್ತೀವಿ ಎಂಬ ಭಯದಿಂದ. ಆ ದಿನದಿಂದ ನಾನು ಎಣಿಸಿದೆ, ಈ ಕೆಲಸವನ್ನು ನಾನು ಅಲ್ಲಿವರೆಗೂ ಕೆಲಸ ಮಾಡ್ತಾ ಇದ್ದೆ, ಅದು ಅದು ಸಾಕಾಗೋದಿಲ್ಲ, ಫುಲ್ ಟೈಮ್ ಇದನ್ನು ಮಾಡಬೇಕು ಅಂಥೇಳಿ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಎರಡು ಸಾವಿರದ ಆರರಿಂದ ಪೂರ್ಣಾವಧಿ ಇದೇ ಕೆಲಸವನ್ನು ಮಾಡ್ತಾ ಇದ್ದೇನೆ. ನಾಳೆ ಬೆಳಿಗ್ಗೆ ಮಂಗಳೂರಿಗೆ ಮುಟ್ಟಿದರೆ ನಾಳೆ ಮಧ್ಯಾಹ್ನ ಹುಬ್ಬಳ್ಳಿಗೆ ಹೋಗ್ತಾ ಇದ್ದೇನೆ. ಅಲ್ಲಿ ಮೂರು ಕಾರ್ಯಕ್ರಮ ಇದೆ. ಈ ರೀತಿಯಲ್ಲಿ ಯಂಗರ್ ಜನ್ರೇಷನ್ನ ಮಧ್ಯದಲ್ಲಿ ಹೋಗಿ ಒಂದು ಜಾಗೃತಿಯನ್ನು ಉಂಟು ಮಾಡೋದು ನೀವು ಹೇಳಿದಾಗೆ ಸರ್ ಮಾಡ್ತಾ ಇದ್ದೇನೆ ಕಳೆದ ನಲವತ್ತು ವರ್ಷಗಳಿಂದ. ಆದರೂ ಸಾಕಾಗೋದಿಲ್ಲ, ಇನ್ನೂ ಮಾಡಬೇಕು. ನನ್ನನ್ನು ಗುರುತಿಸಿ ಒಂದು ಪ್ರಶಸ್ತಿ ಕೊಟ್ಟರು, ಎನಿವೆ thank you. ಆದರೆ ಅದಕ್ಕಿಂತಲೂ ಮುಖ್ಯವಾಗಿ ಒಂದು ಮಾಡಿದ್ದಾರೆ, ನನ್ನ ಇಂಟರ್ವ್ಯೂ ತಗೊಂಡಿದ್ದಾರೆ. ಒಂದು ಕಡೆಯಲ್ಲಿ ಧರ್ಮದ ಹೆಸರಲ್ಲಿ ಎಷ್ಟು ಅತ್ಯಾಚಾರಗಳು ನಡೆದಿವೆ, ಅದರ ಬಗ್ಗೆ ಎಷ್ಟು ಪ್ರತಿಭಟನೆಗಳನ್ನು ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಮಾಡಿಕೊಂಡು ಬರ್ತಾ ಇದ್ದೀವಿ ಎಂಬುದ್ರ ಬಗ್ಗೆ ರಾಘವೇಂದ್ರ ಆಚಾರ್ಯ ಅವರು ನನ್ನ ಇಂಟರ್ವ್ಯೂ ತಗೊಂಡು ಅದಕ್ಕೆ ಲಕ್ಷಾಂತರ ಹಿಟ್ಸ್ ಬಂದಿದೆ. ಅದಕ್ಕಾಗಿ ಅವರಿಗೆ ಇನ್ನೊಂದು ಕೃತಜ್ಞತೆಯನ್ನು ನಾನು ಸಲ್ಲಿಸಬೇಕಾಗಿದೆ. ಸೊ ಎರಡು ಮಾತುಗಳು ಇಲ್ಲಿಗೆ ಮುಗೀತು. ಮುಂದೆ ನನ್ನ ಮಾತುಗಳನ್ನು ಕೇಳಬೇಕಾದ್ರೆ ನಿಮ್ಮ ಸ್ಕೂಲಲ್ಲಿರೋ ಹೈಸ್ಕೂಲ, ಜೂನಿಯರ್ ಕಾಲೇಜ ಕರೆಸ್ಕೊಳ್ಳಿ. ನಂದೇ ಖರ್ಚಲ್ಲಿ ಬರ್ತೀನಿ, ನಂದೇ ಖರ್ಚಲ್ಲಿ ಉಳಿದುಕೊಳ್ತೀನಿ. ಆದರೆ ಕಂಡೀಷನ್ ಏನಿದೆ ಅಂದರೆ ದಿನಕ್ಕೆ ಎರಡು ಇಂಟ್ರಾಕ್ಷನ್ ಬೇಕು, ಇಲ್ಲದೆ ಹೋದರೆ ನಾನು ಬರೋಲ್ಲ. ಇವತ್ತು ಬೆಳಿಗ್ಗೆ ಒಂದು ನಡೆದಿದೆ, ಈಗ ಮಧ್ಯಾಹ್ನದ್ದು ಇಲ್ಲಿ ಬಂದಿದ್ದೀನಿ. ಅದರ ಹಿಂದೆ ಐದು ನಾಲ್ಕು ನಡೆದಿದೆ, ಶುಕ್ರವಾರ, ಗುರುವಾರ. ಸೊ ಇದರೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಅವಕಾಶ ಕೊಟ್ಟ ನಿಮ್ಮವರಿಗೆ, ನಿಮಗೆ ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you.